ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವು ಹೊಸ ನ್ಯೂ ಸ್ಟಾಕ್ ನೋಡ್ರಿ, ಭಾರಿ ಮಸ್ತ್ ಅದಾವು. ಬೆಂಟೆಕ್ಸ್ ಬಾರ್ಡ್ರಲ್ಲಿ crepe silk saree, premium quality super ಆಗಿದಾವು. Colour ಅಂತೂ ಎಷ್ಟಾದರೂ ಯಾವ ಕಲರ್ ಆದರೂ ತೊಗೊಳ್ರಿ ನೀವು, ಎಲ್ಲ ಕಲರ್ಸ್ ಅವೈಲೇಬಲ್ ಐತಿ. ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ಡೈರೆಕ್ಟ್ ವಾಟ್ಸಪ್ ಮಾಡಿರಿ. ಬರೀ ಈಗ ಸ್ಟಾರ್ಟಿಂಗು ಸೀರೆಗಳು ಹಾಕೋಕೆ ಕಾರಣ ಇಷ್ಟೇ, ನಿಮ್ಗೆ ಸೀರೆಗಳು ಗೊತ್ತಾಗಲಿ ಅಂತೇಳಿ ಅಷ್ಟೇ, ಮತ್ತೇನೇ ಇಲ್ಲ. ಇದು ನ್ಯೂ ಸ್ಟಾಕ್ ಆಗಿರ್ತೈತಿ. ಬೇಕು ಅಂದ್ರೆ ಬಡ ಬಡ ಬುಕ್ ಮಾಡ್ಕೊಳ್ರಿ. ಹಾಗೆ ಆರೆಂಜ್ ಕಲರ್ ಸೀರೆ ಕೇಳಿದ್ರೆ ಅದು ವಾಪಸ್ ನನ್ನ ಕಡೆ ಸ್ಟಾಕ್ ಆಗಕತ್ತಿಲ್ಲ, ಯಾಕಂದ್ರೆ ಅಲ್ಲೂ ಕೂಡ ಸಿಗ್ತಿಲ್ಲ. ಅದು ಬಂದಾಗ ನಾನು ದೀಪಾವಳಿ ಅಷ್ಟೊತ್ತಿಗೆ ಬರುತ್ತಾ ಆರೆಂಜ್ ಕಲರ್, ಆವಾಗ ರೀಸ್ಟಾಕ್ ಮಾಡಿಸ್ತೀನಿ ರೀ. ಈಗ ಇವೆಲ್ಲ ಸೀರೆಗಳು ಅವೈಲೇಬಲ್ ಇದಾವೆ, ನಿಮ್ಗೇನಾದರೂ ಇಷ್ಟ ಆದ್ರೆ ಬುಕ್ ಮಾಡಿರಿ. ಇನ್ನೊಂದು ಲಾಗ್ ನಾನು ಕಂಟಿನ್ಯೂಷನ್ ಆಗಿ ಚಾಲೂ ಮಾಡಿದ್ದೀನಿ, ಆದರೆ ಫಸ್ಟಿಗೆ ಸೀರೆಗಳ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ಅಷ್ಟೇ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ವ್ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಮಧ್ಯಾಹ್ನ ಬೆಳಗ್ಗೆಯಿಂದ ಮಾಡ್ಬೇಕು ಮಾಡ್ಬೇಕಂತ ಬರೀ ಕೆಲಸ ಆಗ್ಬಿಡ್ತು. ಮೊಬೈಲ್ ಕ್ಯಾಮ್ರಾನ ಆನ್ ಮಾಡಲಿಲ್ಲ. ಅಂಗಡಿಗೆ ಹೋಗೋದು, ವಿಡಿಯೋ ಅಪ್ಲೋಡ್ ಇಡೋದು, ಮನೆಗೆ ಬರೋದು, ಆರ್ಡ್ರ್ ತೊಗೊಳೋದು, ಮನೆ ಕೆಲಸ ಮಾಡೋದು, ಅಡುಗೆ ಮಾಡೋದು, ಇಲ್ಲಿಗೆ ಮಧ್ಯಾಹ್ನ ಆಗಿಬಿಟ್ಟಿರ್ತೈತೆ ಅಲ್ಲೇ ನನಗೆ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡತ್ತೀನಿ. ಇವ್ರು ಊಟಕ್ಕೆ ಬಂದಾರೆ ನೋಡ್ರಿ, ಕೈ ಹಿಟ್ಟೈತಿ, ಇನ್ನೂ ಅರ್ಧ ರೊಟ್ಟಿ ಹಿಟ್ಟೈತಿ, ಅವ್ರಿಗೆ ಹಾಕಿ ಕೊಟ್ಟೀನಿ, ತಿನ್ನಾಕತ್ತಾರ ತಂದೆ ಮಗನ. ಬರ್ರಿ, ಇವತ್ತಿನ ಲಾಗ್ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಅಲ್ಲೊಂದಿಷ್ಟು ಪಾರ್ಸಲ್ಸ್ ಇದ್ವು, ಇವ್ರಿಗೆ ಹೇಳಿದ್ದು ಇವತ್ತು ನಾನು ಪ್ಯಾಕ್ ಮಾಡಿರೋಣ ಅಂತೇಳಿ ಪ್ಯಾಕ್ ಮಾಡ್ಯಾರ. ಇನ್ನೊಂದಿಷ್ಟು ಅದಾವು ಹಾಕಿ
3345.
ಈ ಕಡೆ ತಿರುಗಿಸ್ರಿ.
ಅಲ್ಲೊಂದು ಐತಿ. ಈ ಕಡೆ ಬಿಸಿ ರೊಟ್ಟಿ ಅದಾವ್ರಿ, ಈ ಕಡೆ ಬಿಸಿ ಸಾರು ಐತಿ. ನಮ್ಮ ತನ್ಮಯ ಸ್ಕೂಲಿಂದ ಬಂದೇನ್ರಿ, ಪ್ಯಾಡ್ ಗಿಡೆಲ್ಲ ಇಲ್ಲೇ ಹೋಗೋದು ಕೂತೇನ್ರಿ. ಯಪ್ಪ, ನನ್ನ ಹೆಂಡತಿ ರೊಟ್ಟಿ ಹಂಚ ಮೇಲೆ ರೊಟ್ಟಿ ಹಾಕಕ್ಕೆ ಬಂದಿಲ್ರಿ, ನಾನು ಓಡಿ ಬಂದು ಹಿಂದೆ. ಮತ್ತು ರೀ
ಮತ್ತೇನಿಲ್ಲ, ಹಾಗೆ ಒಯ್ತೀನಂದ್ರಿ ನಾನು. ಇನ್ನೂ ಸ್ವಲ್ಪ ಅದು ಆರ್ಡರ್ಸು ಒಟ್ಟಿಗೆ ಪ್ಯಾಕ್ ಮಾಡಿ ಸಂಜೆ ಕೊಡ್ತೀನಿ ಅಂತಂದೆ. ಹಾಗಾಗಿ ಈಗ ಊಟ ಮಾಡ್ರಿ ಮೊದ್ಲು ಅಂದೀನಿ. ಪ್ಯಾಕ್ ಮಾಡಿಟ್ಟು ಕೂತಾರೆ. ಈಗ ಊಟ ಮಾಡಿ ಸಂಜೆ ಕೊಟ್ಟಿಗೆ ಕಳಿಸಿದ ಎಲ್ಲನೂ ಒಂದು ದಿನದ್ದೆಲ್ಲ ಫುಲ್ ತೊಗೊಂಡು ಆರ್ಡರ್ಸ್.
ಇಲ್ಲ, ಒಂದೊಂದೊಂದು ಓಡಾಡ್ಸಿ ನನಗೆ ರೊಟ್ಟಿ ಉಬ್ಬಕತ್ತೈತಿ.
ಹ್ಞೂ ಹ್ಞೂ
ರೊಟ್ಟಿ ಬಡ ಬಡ ಮಾಡಿರಿ. ನೀನು ಬಾ ಮತ್ತು ಊಟ ಮಾಡೋದು. ಒಬ್ಬನೇ ಊಟ ಮಾಡಲಿ ನಾನು?
ಹ್ಞೂ ಮಗ ಅದ ಹೋರಿ ಅಲ್ಲಿ ಕಂಪ್ನಿ ಕೊಡೋಕೆ.
ಇಳಿಯಲ್ಲ ನಂಗೆ ಊಟ.
ಹ್ಞೂ ಇರು ಇರು, ಬಂದಿಲ್ಲ ಅದು.
ವಾಶ್ ಆತು ಬಾ.
ಯಪ್ಪೋ ಒಂದೆ.
ಅಯ್ಯೋ ಅಯ್ಯೋ, ಸಾರಿ ಸಾರಿ. ಹೆಲ್ಪ್ ಮಾಡಕ್ಕೆ ಹಿಂಗೆ ಆಗತ್ತೆ ನಾವು. ಅಯ್ಯೋ ಪಾಪ.
ಅದಕ್ಕೆ ಸ್ವಲ್ಪ ತಾಳ್ಮೆ ಇಟ್ಕೋಬೇಕು. ಅವಸರ ಅವಸರದಾಗ ಆಗಲ್ಲ ಅಡ್ಗೆ ಮನ್ಯಾಗ ಅಡಿಗೆ ಕೆಲಸ.
ಅಲ್ಲ, ನಂಗೆ ಗೊತ್ತದು ಉಬ್ಬಿತ್ತಲ್ಲ ವಾಶಿಗೆ ಏನಾಗೈತೆ.
ಹ್ಞೂ ಚಾ ಅಲ್ಲ, ಅದು ತುರ್ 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 ಅಂತೇಳಿ ಕುದ್ದು ಉಕ್ಕಿ ಬಂದು ಬಿಡಾಕ ಎತ್ತಿ ಹಾಕಾಕ ರೊಟ್ಟಿ ಅದು ಬೇಯ್ಬೇಕು ಹಿಟ್ಟೆಲ್ಲ.
ಅಲ್ಲ ನೋಡ್ರಿ, ಹೆಲ್ಪ್ ಮಾಡಕ್ಕೆ ಬಂದ್ರೆ ಜಗಳ ಮಾಡ್ತಾ
ಹಾಂ ಹಾಂ, ಭಾರಿ ಹೆಲ್ಪ್ ಮಾಡಿದ್ರು ನೋಡ್ರಿ ಅಲ್ಲಿ. ಅನಾವಶ್ಯಕ ಒಂದು ರೊಟ್ಟಿ ಕಟ್ಸಿದ್ರು.
ನನಗೆ ಕೊಡು ಬೇಷ್ ಎರಡು ಸರಿ ಕರೆಕ್ಟಾಗಿ.
ನಿಮ್ಗ ಕೊಡಲ್ಲ ಮತ್ತೆ ಮಾಡಿದ್ದುಣ್ಣ ಮಾರಾಯ. ನೋಡಿ ಹೆಂಗೆ ಮಾಡೈಟ್ರು.
ಅಯ್ಯೋ ಪಾಪ, ಎಷ್ಟು ಚಂದ ಒಟ್ಟು ಬಾಗದೈತೆ, ಭಾರಿ ಪುರಿ ಉಬ್ದಂಗೆ ಬರ್ತೈತದ. ನೀನೇ ಹಾಳು ಮಾಡಿದ್ದು, ನಾನಲ್ಲ.
ಹ್ಞೂ, ನಾನು ಹಾಳು ಮಾಡಿ.
ನಾನು ಹೆಲ್ಪ್ ಮಾಡಕ್ಕೆ ಬಂದ್ರೆ ಹೆಂಗೆ ಮಾಡ್ತಾರಪ್ಪ ಜನ, ಸರಿ ಇಲ್ಲ.
ಬಾ ಮನು, ತನ್ನ ಊಟ ಮಾಡಮ್ಮ ನಾವು.
ಅನ್ನು ಆಯ್ತಾನು.
ಬಾರ ತನ್ನ ಊಟ ಮಾಡೋಣ. ಟೈಮ್ 1 ಗಂಟೆ ಆತ್ರಿ. ಈಗ ನೋಡ್ರಿ ಅಂಗಡಿ ಬಂದ್ ಮಾಡತ್ತೆ, ನಾ ಕ್ಲೋಸ್ ಮಾಡಿದೆ. ಸ್ವಲ್ಪ ಅಂಗಡಿ ಕೆಲಸ ನಡ್ದೈತ್ರಿ, ಲರ್ನಿಂಗ್ ಭಾಳ ಕೆಲಸ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ. ಈಗ ಇವ್ರಿಗೆ ಒಂದು ಕೆಲಸ ಕೊಟ್ಟೀನಿ ಇಬ್ರಿಗೂ. ಅವರು ನಂಗೆ ಪಾಸ್ತಾ ಮಾಡಿಕೊಡು, ನಮಗೆ ಪಾಸ್ತಾ ಮಾಡಿಕೊಡು ಅಂದ್ರೆ, ಹಾಗಾಗಿ ನಾ ಪಾಸ್ತಾ ಮಾಡ್ಬೇಕಂದು ನೀವು ಒಂದು ಕೆಲಸ ಮಾಡ್ರಿ ನಂಗೆ ಅಂದೆ. ಅಷ್ಟು ಬಟ್ಟೆ ಹಾಕೀನಿ ರೀ. ಒಂದೊಂದು ಆದಷ್ಟು ಇಷ್ಟನ್ನ ಏನು ಮಾಡಿಸ್ತಾರೆ. ಹಂಗೆ ಖಾಲಿ ಬಿಟ್ರೆ ಸುಮ್ಮನೆ ಹೊಡೆದಾಡ್ತಾರೆ ಇಬ್ಬರು. ಯಾಕಂದ್ರೆ ಅಲ್ಲೇ ಓದ್ಕೊಂಡಾರ ಎಕ್ಸಾಮಿಗೆ, ಖಾಲಿ ಪಿಲಿ ಹೊಡೆದಾಡೋದು ಮಾಡ್ತಾರೆ. ಅವ್ರನ್ನ ಹೊಡೆದಾಡೋದು ನಾನು ಒಂದೆರಡು ಬಿಡ್ತೀನಿ ಹೋಗಿ ಇಬ್ಬರಿಗೂ. ಇದು ಯಾಕೆ ಕೆಲಸ ಕೊಟ್ರೆ ಹೊಡೆದಾಡೋದು ಇರಲ್ಲ ಅಂತೇಳಿ ಹಾಗಾಗಿ ಕೆಲಸ ಕೊಟ್ಟೀನಿ ರೀ.
ಭಯ ಏಕ ಭಯ.
ಏಯ್ ಸುಮ್ಮನೆ ಮಾಡಿ, ಅದು ನೋಡ್ತೀನಿ ಆಮೇಲೆ ಬಂದು ತೋರಿಸ್ ನಿಮ್ಗೆ ಎಷ್ಟು ಮಡ್ಸಿರ್ತಾರೆ, ಏನೇನು ಎಲ್ಲಿಟ್ರ ಅಂತೇಳಿ. ಮಡ್ಸಕತ್ತಾರ, ನನ್ನ ಡ್ರೆಸ್ ಮಡ್ಸಕತ್ತಾರ ರೀ. ಓ ಹಾಂ,
ನಿನ್ ಡ್ರೆಸ್, ನನ್ನ ಡ್ರೆಸ್, ಪಪ್ಪನ ಡ್ರೆಸ್ ನೈಟ್ ಇಲ್ಲ, ಯಾಕಂದ್ರೆ ಅದು ವಜ್ಜೆ ಇರುತ್ತೆ.
ವಜ್ಜೆ ಇರ್ತಂತ್ರಿ, ಬರಲ್ಲ ಅಂತ ಮಿಕ್ಕಿದೆಲ್ಲ ಮಡ್ಚಾಕತ್ತಾರ. ಟೈಮ್ ನೋಡ್ರಿ ಅಲ್ಲಿ 8 ಗಂಟೆ ಆಗೈತಿ. ಬೇಗ ಮಾಡಿಕೊಡ್ಬೇಕಿತ್ತು ಸ್ನ್ಯಾಕ್ಸ್, ಆದ್ರೆ ನಾನು ಮಾಡಿಕೊಳ್ಳಿಲ್ಲ. ಸ್ವಲ್ಪ ಇವು ಆರ್ಡ್ರ್ ತೊಗೊಳೋದು ಅದೆಲ್ಲ ಇತ್ತು, ಅದು ಮಾಡ್ಕೊತ ಕೂತ್ಬಿಟ್ಟೆ. ಅವ್ರಿಗೆ ಕೇಳಿ ಕೇಳಿ ಸುಸ್ತಾದ್ರು, ಮಮ್ಮಿ ಪಾಸ್ತಾ ಮಮ್ಮಿ ಪಾಸ್ತಾ ಅಂತ. ಹಂಗಾಗಿ ಸ್ವಲ್ಪ ಮಾಡಿಕೊಡೋಣ ಅಂತೇಳಿ ಭಾಳ ದಿನ ಆತು ಕೇಳಕತ್ತಿ, ಒಂದು ವಾರ ಆತು ಮಾಡೇ ಕೊಳ್ಳಿಲ್ಲ, ಇವತ್ತು ಮಾಡ್ಕೊಡತ್ತೀನಿ. ಸ್ಪ್ರಿಂಗ್ ಪಾಸ್ತಾ ತರಿಸಿದ್ದೆ, ಕುದಿಯೋಕೆ ಇಟ್ಟೀನಿ ರೀ. ಉಪ್ಪು ಒಂದು ಸ್ವಲ್ಪ ಎಣ್ಣೆ ಹಾಕಿ ಯಾವಾಗಾರ ಒಂಥರ 2 ತಿಂಗಳೊಮ್ಮೆ 3 ತಿಂಗಳಿಗೊಮ್ಮೆ ಮಾಡಿಕೊಟ್ಟಿರ್ತೀನಿ ಅಷ್ಟೆ. ಈಗ ಇದಕ್ಕೆ ತರಕಾರಿ ಎಲ್ಲ ಹೆಚ್ಚಿಟ್ಟೀನಿ ರೀ. ಬೀನ್ಸು, ಕ್ಯಾರೆಟು, ಟೊಮೆಟೊ, ಉಳ್ಳಾಗಡ್ಡಿ ಇಷ್ಟ ಹೆಚ್ಚೀನಿ. ಸ್ವಲ್ಪ ಶುಂಠಿ ಕಟ್ ಮಾಡ್ಕೋಬೇಕು ರೀ ಇದಕ್ಕೆ. ಇಷ್ಟು ಹಾಕಿ ಮಾಡ್ತೀನಿ, ಯಾವ ಸಾಸ್ ಗೀಸ್ ಏನೂ ಹಾಕಲ್ಲ. ಮನೆಯೊಳಗೆ ಹೆಲ್ದಿಯಾಗಿ ಮಾಡಿಕೊಟ್ಟಿರ್ತೀನಿ ರೀ. ಏನು ತರಕಾರಿ ಇರುತ್ತೋ ಅದನ್ನ ಅಷ್ಟೇ ಕ್ಲೀನಾಗಿ ತೊಳೆದು ಈ ಥರ ಸಣ್ಣ ಕಟ್ ಮಾಡಿ ಮಾಡ್ತೀನಿ ರೀ. ಕುದೀಲಿ, ಇವನ್ನ ಬಸಿಬೇಕು ಈಗ ಕುದ್ಮೇಲೆ. ಈ ಥರ ಐತ್ರಿ. ಈಗ ರಾತ್ರಿ ಅಡುಗೆ ಮಾಡಬೇಕು. ಮಧ್ಯಾಹ್ನದ್ದು ರೊಟ್ಟಿ ಅದಾವ್ರಿ ಏನೇನು ಇಷ್ಟು. ಸ್ವಲ್ಪ ಏನಾದರೂ ಪಲ್ಯ ಮಾಡಿ ಸ್ವಲ್ಪ ಅನ್ನ ಮಾಡಬೇಕು. ಅನ್ನಕ್ಕಾಗತ್ತೆ, ರೊಟ್ಟಿಗಾಗತ್ತೆ ಪಲ್ಯ, ಆ ಥರ ಮಾಡ್ತೀನಿ ಗ್ರೇವಿ ಥರ. ಎರಡಕ್ಕೆ ಆಕೈತೆ ಅಂದ್ರೆ. ಈಗಿದು ಭಾಳ ಆಯ್ತು ಕುದಿಯೋಕಿಟ್ಟು. ಇದು ಕುದಿಯೋಕಿಟ್ಟ ತರಕಾರಿ ಕಟ್ ಮಾಡಿದೆ ನಾನು. ಆಲ್ಮೋಸ್ಟ್ ನೋಡ್ರಿ ಡಮ್ಮ ಡಮ್ಮ ಆಗೈತಿ, ಸಣ್ಣ ಇರ್ತೈತಿ. ಕುದ್ಮೇಲೆ ಎಷ್ಟು ದಪ್ಪ ದಪ್ಪ ಆಕೈತಿ. ಈಗ ನೋಡಿರಿ ಪಾಸ್ತಾ ತೆಗೆದೆ, ಕುದ್ದವೆಲ್ಲ ಸ್ವಲ್ಪ ಅಂದ್ರೆ ಇವು ಅಂಟ್ತಾವ್ರಿ ಎಣ್ಣೆ ಹಾಕ್ತಾಯಿದ್ರೆ. ಒಂಚೂರು ಎಣ್ಣೆ ಹಾಕಿ ಉಪ್ಪು ಹಾಕಿ ಕುದಿಸಿದ್ರೆ ನೋಡಿರಿ ಎಷ್ಟು ಚಂದ ಬಿಡಿ ಬಿಡಿ ಆಗ್ಯದವು ಮಸ್ತಾಗಿ. ಈಗ ಇವೆಲ್ಲ ಕುದಿಸಿ ತಗೊಂಡೀನಿ. ಈಗ ಇದನ್ನು ಒಗ್ಗರಣೆ ಕೊಡೋದು ಅಷ್ಟೇ ರೀ. ಇವು ತರಕಾರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಗ್ಗರಣೆ ಕೊಟ್ರೆ ಪಾಸ್ತಾ ರೆಡಿ ಆಗ್ಬಿಡ್ತೈತಿ. ಯಾವ ಕೆಚಪ್ ಗಿಚಪ್ ಇನ್ನೊಂದು ಇನ್ನೊಂದು ಮಗದೊಂದು ಇಲ್ಲ. ಇಲ್ಲಿ ನೋಡ್ರಿ ನೀರು, ಪಾಸ್ತಾ ಕುದಿಸಿದ ನೀರಿದೆ. ಸ್ಯಾಂಡ್ವಿಚ್ ಮಾಡ್ಬೇಕಂತ ಅಂದ್ಕೊಂಡೆ, ಅವ್ರು ಪಾಸ್ತಾ ಕೇಳಕತ್ತೆ ಭಾಳ ದಿನ ಆಗಿತ್ತು, ಹಾಗಾಗಿ ಪಾಸ್ತಾ ಮಾಡೀನಿ.
ವಾ ಬನು, ನಿಮ್ಮದು favourite pasta ready, spring pasta. ಈಗ ನೋಡ್ರಿ ರೆಡಿ ಆಯಿತು ಪಾಸ್ತಾ. ಅವೆಲ್ಲ ಫ್ರೈ ಆಗೋವರೆಗೆ ಬಿಟ್ಟಿದ್ದೆ, ಸ್ವಲ್ಪ ಕುದಿಬೇಕ್ರಿ ಒಳ್ಳೆ ತರಕಾರಿ ಮುಚ್ಚ ಮುಚ್ಚಿ ಬಿಟ್ಟಿದ್ದೆ. ಈಗ ಪಾಸ್ತಾ ಹಾಕಿ ಮಿಕ್ಸ್ ಮಾಡಾಕತ್ತೀನಿ. ಇದಕ್ಕೆ ಏನು ಯಾವ ಮಸಾಲೆ ಏನು ಹಾಕಿಲ್ಲ, ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಿನ ಅಷ್ಟೇ, ಬಿಟ್ಟರೆ ಬೇರೆ ಏನು ಹಾಕ್ಕೊಂಡಿಲ್ಲ. ತರಕಾರಿ ಸ್ವಲ್ಪ ಎಣ್ಣೆ, ಉಪ್ಪು, ಅರಿಶಿನ, ಖಾರ ಇಷ್ಟ ಹಾಕಿ ನೋಡಿರಿ. ಸೂಪರಾಗಿ ಬಂದವಲ್ಲಮ್ಮ ಕಲರ್ ನೋಡಿರಿ, ಹೊರಗೆ ತಿಂದಂಗೆ ಬಂದವು. ಈಗೆಲ್ಲ ಇದು ಮಸಾಲೆ ಜೊತೆಗೆ ಮಿಕ್ಸ್ ಆದವು ರೀ ಪಾಸ್ತಾ.
ಹೊರಗೆ ಪಾಸ್ತಾ ಹೆಂಗೆ ಸಿಗ್ತಾವ ಮಮ್ಮಿ?
ಹಿಟ್ಟಿಲ್ ಮಾಡಿರ್ತಾರೆ ಬಿಡ ಅವನು.
ಇವನು ಹಿಟ್ಟೆಲ್ಲ ಮಾಡಿರ್ತಾರ. ಆರವು ತರಕಾರಿ ಹಾಕಿರಲ್ಲ, ಹಂಗ ಗ್ರೇ ಇರ್ತಾವು, ಇವು ವೈಟ್ ಆಗಿರ್ತಾವು.
ಹ್ಞೂ ಹೌದು ನೋಡ್ರಿ ಎಲ್ಲ.
ನಿಲ್ಸ್ಲ.
ಹ್ಞೂ ಈಗ ನೋಡ್ರಿ
ಸರಿಯಾಗಿದೆ, ಅಲ್ಗಾಡ್ಸ್ಬೇಡ,
ಒಂಚೂರು ಒಂದಕ್ಕೊಂದು ಅಂಟಿಲ್ಲ ನೋಡ್ರಿ, ಹಿಂಗೆ ಪರ್ಫೆಕ್ಟ್ ಪಾಸ್ತಾ.
ಅಲ್ಗಾಡ್ಸ್ಬೇಡ್ಲೆ.
ಸರಿ ಮನು, ಬೇಗ ಮಾಡಬೇಕಾಯ್ತು, ಅದರ ಊಟ ಟೈಮ್ಗೆ ಆಗ್ಬಿಡ್ತಿದೆ. ಅದಕ್ಕೆ ಇರಲಿ, ಸ್ವಲ್ಪ ಸ್ವಲ್ಪ ಕೊಡ್ತೀನಿ. ತೋ ತನು.
ಬೇಡ ನಂದು.
ಹ್ಞೂ ಯಾಕೆ ಪಾಸ್ತಾ ತಿನ್ನಲ್ಲ?
ಬೇಡ.
ಹೆಂಗೈತೆ ಮನು? ಸೂಪರ್ ಐತೆ.
ಇವತ್ತು ಇವತ್ತು ಮಾಡ್ಯಲ್ಲ, ಯಾವಾಗಲೂ ಮಾತ್ರ ಅದಕ್ಕಿಂತ ಸೂಪರ್ ಆಗೈತಿ.
ಹ್ಞೂ ಹೌದಾ? ಯಾಕೆ ನಾಲ್ಕೈದು ದಿನದಿಂದ ಹೇಳಿ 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 ಇವತ್ತು ಮಾಡಿದ್ನಲ್ರಿ ಅದಕ್ಕೆ.
ಅಲ್ಲ ಮಮ್ಮಿ, ಮೊದ್ಲು ಹಂಗ ಮೊದ್ಲು ಪಾಸ್ತಾ ಮಾಡ್ತಿದ್ದಲ್ಲ, ಅವು ಇದಕ್ಕಿಂತ ಸ್ವಲ್ಪ ಟೇಸ್ಟ್ ಇರ್ಲಿಲ್ಲ, ಇದಂತೂ ಫುಲ್ ಟೇಸ್ಟ್ ಐತಿ.
ಹಾಂ ಹ್ಞೂ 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 ಹಾಂ ಈಗ 8:30 ಆತ್ರಿ, ಅಡುಗೆ ಮಾಡ್ಬೇಕು ನಾ ಈಗ. ಸ್ನೇಹಿತರೆ ಈಗ ನೋಡ್ರಿ, 8 ಗಂಟೆಗೆ ಪಾಸ್ತಾ ತಿಂದಾದಮೇಲೆ ಬೇರೆ ಅಡುಗೆ ಏನು ಮಾಡೋದು ತೋಚ್ಲಿಲ್ಲ. ಹಾಗಾಗಿ ಈಗ ಒಂದು ಈ ವಾರ ಅಲ್ರಿ, ಅಲ್ಲೇ ಒಂದು 4-5 ದಿವಸ ಆಯ್ತು ಬೆಳಿಗ್ಗೆ ನಾಷ್ಟ ಮಾಡೋದು ಬಿಟ್ಬಿಟ್ಟು ನಾನು. ಬಾಕ್ಸಿಗೆ ಏನು ಮಾಡಿರ್ತೀನಿ ಅದೊಂದನ್ನು ಮಾಡಿ ಅದನ್ನ ತಿನ್ನಿಸಿ ಕಳ್ಸಿರ್ತೀನಿ ಅವ್ರಿಗೆ. ಉಪ್ಪಿಟ್ಟು ಅವಲಕ್ಕಿ ಮಾಡಿದ್ದೇ ಇಲ್ಲ ಅಲ್ಲ ಮನು, ಎಷ್ಟು ದಿನ ಆಗಿತ್ತು. ಹಾಗಾಗಿ ಇವರು ಇರ್ತಾರೆ, ಇವ್ರಿಗೆ ಬೆಳಿಗ್ಗೆ ಏನೋ ಮಾಡಿದ್ರೆ ಇವ್ರು ತಿನ್ನೋದಿಲ್ಲ ರೀ, ಟೈಮ್ ಆಗಲ್ಲ. ಹಾಗಾಗಿ ಬಿಸಿ ಬಿಸಿ ಉಪ್ಪಿಟ್ಟು ಮಾಡೀನಿ, ತಿನ್ನಕತ್ಯಾರ.
ವಾಟುವಿನ
ಹಾಂ
ಅಲ್ಲೇ ಮಧ್ಯಾಹ್ನ ರೊಟ್ಟಿ ಮಾಡಿದ್ವು.
ವಾಟುವಿ ಮಾತವ ಯಾವ ನಷ್ಟ.
ಹೌದು ಮಾತಾರ, ಅವ್ರಿಗೆ ಸಮಯ ಸಂದರ್ಭ ಹೆಂಗೆ ಬರುತ್ತೆ ಹಂಗೆ ಮಾಡ್ಕೋಬೇಕು.
ರಾತ್ರಿ ಮಾಡ್ತಾರೆ ಯಾರ ನಾಷ್ಟ ಅಂತ.
ತಗೋಗವ ಬುಟ್ಟ್ಯಾಗದ ನೋಡಮ್ಮ, ಅಲ್ಲಿ ಇದ್ರಾಗಿಲ್ಲ ಜಾಸ್ತಿ ಬುಟ್ಟ್ಯಾಗದ, ಅವು ಕೊಡ್ತಾನೆ ಬಾ. ಇಷ್ಟೊತ್ತು ಮನ್ವಿತಗ ಓದ್ಸೋದಾತ್ರಿ, 10:15 ಆಯ್ತು ಓದ್ಸೋದಾತು.
ಮುಗಿತಾನೆ.
ಈಗ ರಾತ್ರಿ ಊಟ ಮಾಡಾಕತ್ತೀವಿ.
ಅದ್ರ ಬಾಯಾಗ ಎಲ್ಲರಿಗೂ ಹೀಟ್ ಆಗೈತೆ, ಆದರೂ ಇಷ್ಟಪಟ್ಟು ತಿನ್ನಾಗಿದ್ದೆವು. ಬಿಸಿ ಬಿಸಿ ತಿನ್ನಕ್ಕೆ ಭಾಳ ಮಜಾ ಅಲ್ರಿ ಥಂಡಿ ಒಳಗೆ. ರೊಟ್ಟಿ ಮಾಡಿ ಮಧ್ಯಾಹ್ನದಾಗ ಇಷ್ಟ ಥರ ರೊಟ್ಟಿ ಅದಾವು. ಅದಕ್ಕೆ ಮತ್ತೆ ಬ್ಯಾಗ್ ಕುದಿ ಸಾರು ಮಾಡಕ್ಕೆ ಬೇಸರ ಮಾಡ್ಕೊಂಡು ಎಮರ್ಜೆನ್ಸಿ ಉಪ್ಪಿಟ್ಟು ತೆರಿಬಿಟ್ಟಾಳ.
ನಿನ್ನ ರಾತ್ರಿ ರೊಟ್ಟಿ ಸಾರು ತಿಂದೀವಿ, ಇವತ್ತು ಮಧ್ಯಾಹ್ನ ರೊಟ್ಟಿ ಸಾರು ತಿಂದೀವಿ,
ಅದ ಪಲ್ಯ ಸರಿಯಾಗಿ ಸಾರ ಜೋಡ ಚಲೋ ಆಗೈತಲ್ಲ ಅದಕ್ಕೆ.
ಹಾಗಾಗಿ ಸಾರು ಮಾಡಿಲ್ಲ ರೀ ನಾವಿವತ್ತು.
ಹಂಗಾಗಿ ಬಿಸಿ ಬಿಟ್ಟು ಮಾಡಿ ನಾನು ಮಧ್ಯಾಹ್ನಕ್ಕೆ ಸಾರು ಮಾಡಿರ್ತಾಳ್ರಿ. ಮತ್ತು ಯಾರು ಏನೇ ಕಮೆಂಟ್ ಹಾಕಿದ್ರು, ಬರೀ ರೊಟ್ಟಿನ ಮಾಡಂಗಿಲ್ಲ ನೀವು, ಪಲಾವು.
ಇಲ್ರಿ, ರೊಟ್ಟಿ ಮಾಡ್ತೀವಿ. ರೊಟ್ಟಿ ಮಾಡಿದ ದಿವ್ಸ ಮುದ್ದಾಮ್ ಲಾಗ್ ಹಿಡ್ದಿರಲ್ಲ ನಾನು, ಯಾಕಂದ್ರೆ ಬಿಸಿ ಆಗ್ಬಿಡ್ತೀನಿ ನಾನು, ಮಾಡಿ ಕಡೆಗೆ ಅದು ಸಾಕಂತೇಳಿ ಲಾಗ ಹಿಡಿಯಲ್ಲ ನಾನು. ಮಾಮೂಲಿ ಇಂಥ ಪಲಾವ್ ಗಿಲಾವ್ ಮಾಡ್ದಾಗ ಮುದ್ದಾಮ್ ಹಿಡ್ದಿರ್ತೀನಿ. ನಿಮ್ಗೆ ಅದನ್ನೇ ಹಾಕ್ನಲ್ಲ, ನಿಮ್ಗೆ ಹಂಗೆ ಅನ್ಸುತ್ತೆ, ನೀನು ಬರೀ ರೈಸ್ ಐಟಮ್ ಮಾಡ್ತಾರೆ ನೀವು ಅಂತೇಳಿ. ನಮ್ಮ ಮನ್ಯಾಗ ರೊಟ್ಟಿ ಮಾಡೇ ಮಾಡಿರ್ತೀವಿ.
ಮೂರು ದಿನ ರೊಟ್ಟಿ ಮಾಡ್ತಾಳ್ರಿ, ಒಂದಿನ ಚಪಾತಿ ಚಪಾತಿ ಮಾಡ್ತಾಳೆ ಬೆಳಗ್ಗೆ ಅವ್ರಿಗೆ. ನಾನು ಚಪಾತಿ ಹಿಡ್ಸಂಗಿಲ್ಲ.
ಈಗ ಚಪಾತಿ ಅವ್ರಿಗೆ ಮಾಡೇ ಇಲ್ಲ ನಾನು ಅಲ್ಲ ಅಪ್ಪಾಜಿ, ಎಷ್ಟು ದಿನ ಆತು ಚಪಾತಿ ಅವ್ರಿಗೆ ಮಾಡೇ ಇಲ್ಲ. ಕಡಿಮೆ ರೀ ನಮ್ಮ ಮನೆ ಚಪಾತಿ ಖರ್ಚಾಗೋದು, ಹಾಗಾಗಿ ಮಾಡಲ್ಲ.
ಮಮ್ಮಿ,
ಇವ್ರಿಗೇನು ಬಾಕ್ಸಿಗೆ ಮಾಡಿರ್ತೀನಿ ಬೆಳಿಗ್ಗೆ ಒಂದು 6 7 8 ಮಾಡಿರ್ತೀನಿ.
ಮಮ್ಮಿ,
ಏನು
ನನ್ನಿಂದ ಅದು ಚಪಾತಿ ಪೆಟ್ಟು ನಾ ಶಾವುಜಿಗೂ ಬಿಟ್ಟು
ಓಕೆ, ನಾ ಶಾವಿಗೆ ಉಪ್ಪಿಟ್ಟು ಕಟ್ಲೆ. ಅದು ರೂಮು ಸ್ವಚ್ಛಗೈತ್ರಿ, ಅಷ್ಟು ಬಟ್ಟೆನ ಮಡ್ಚಿ ಎತ್ತಿಟ್ವಿ. ಇವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು ಸರ್, ಉಳ್ದಿದ್ದು ನಾವು ಮಾಡಿದ್ವಿ.
ಒಂದಿಂದ 8 ದಿನ ಆದ್ಮೇಲೆ ಕಲಿಯತನ,
ಮುಗೀತು 8 ದಿನ ಅಲ್ಲ.
5 ದಿನ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರೀ ಇವತ್ತಿನ ಲಾಗು ಬೆಳಗ್ಗೆಯಿಂದ ಚಾಲೂ ಮಾಡ್ಕೊಂಡೀನಿ. ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ.
ಶೇಂಗ.
ಇರು ಕೊಡ್ತೀನಿ ಅಂತ ಆರ್ಲಿ. ಎಷ್ಟು ಮನು ಸೆಕೆಂಡ್ ಸ್ಟ್ಯಾಂಡರ್ಡ್ 1 ಮೇಲೆ ಫಸ್ಟ್ ಟೈಮ್ ಎಲ್ಲ ಶಾವಿಗೆ ಮಾಡಿದ್ದು ನಾವು.
ಹ್ಞೂ.
ಅರ್ಧ ವರ್ಷಕ್ಕೆ ಎಕ್ಸಾಮ್ನೇ ಮಾಡಿ ನೋಡ್ರಿ ಒಮ್ಮಲ್ಲಿ. ಅವಾಗ ಎಷ್ಟೋ ಜನ ಕೇಳ್ಯಾರ, ನೀವು ರೆಗ್ಯುಲರ್ ಅದೇ ಶಾವಿಗೆ ಅಂದ್ರೆ ಅಷ್ಟು ಇಷ್ಟ ನಿಮ್ಗೆ, ಯಾವಾಗಲೂ ಅದನ್ನೇ ಮಾಡ್ತೀರಿ ಅಂತೇಳಿ. ಹಾರೈತೆ. ಈಗ ಶಾವಿಗೆ ಖಾಲಿ ಆಗ್ಬಿಟ್ಟಿತ್ತು ರೀ ಮೊನ್ನೆ. ಅದು ಇವನ ಮನು ನೆನ್ಪು ಮಾಡಿದಂತೆ ಪ್ಯಾಕೆಟ್ ತರಿಸಿದ್ದೆ ಒಂದು, ಇವತ್ತು ಮಾಡಿ ನೋಡಿರಿ. ಈ ವರ್ಷದಾಗ ಬಾಕ್ಸಿಗೆ ಆಯಿತು, ತಿನ್ನೋಕಾಯ್ತು, ಇದನ್ನ ಮಾಡೀನಿ. ಯಾಕಂದ್ರೆ ಭಾಳ ದಿನದ ಮೇಲೆ ಮಾಡಿದಲ್ಲ ಅಂತೇಳಿ. ಈಗ ಫಸ್ಟ್ ಇವ್ರಿಗೆ ಹಾಕ್ಕೊಡ್ತೀನಿ, ಟೈಮ್ ಆಗೈತೆ ರೀ. ಈಗ ಬಿಸಿ ಇದ್ದಾಗ ಹಿಂಗೆ ಮೆತ್ತಗೆ ಅನ್ಸುತ್ತದು, ಆರೇನು ಫುಲ್ ಉದುರು ಉದುರು ಆಗೈತೆ ರೀ, ಬರೋಬ್ಬರಿ ಆಗೈತಿ, ಸಖತ್ತೈತಿ. ಸರಿ ಓಪ ಸ್ಪೂನಿಲ್ ತಿನ್ನಿ.
ಮಮ್ಮಿ, ಇಲ್ಲಿ ಇಲ್ಲ ಫೋರ್.
ಈಗ ನೋಡ್ರಿ, ತನೂರು ವ್ಯಾನ್ ಬೇಗ ಬಂತು, ಕಳಿಸಿದೆ, ಹತ್ತಿಸ್ ಬಂದೆ. ಇವ್ರದ್ದು ಇನ್ನೂ ಬಂದಿಲ್ಲ, ರೆಡಿಯಾಗಿ ನಿಂತ್ಕೊಳ್ಳೋಣ. ಇವತ್ತು ಬುಧವಾರ, ಕಲರ್ ಡ್ರೆಸ್ಸು. ಯಾವ್ದು ಎಕ್ಸಾಮು?
US.
EVS ಐತ್ರಿ ಇವತ್ತು ಮೂರನೇ ಎಕ್ಸಾಮು. ಫಸ್ಟ್ ಯಾರ್ಯಾರು ಮುಗೀತು? ಮ್ಯಾಥ್ಸ್ ಮುಗೀತು, ಇಂಗ್ಲೀಷ್ ಮುಗೀತಾ? ಮ್ಯಾಥ್ಸ್ ಇಂಗ್ಲೀಷ್ ಮುಗೀತು ಇವತ್ತು EVS. ನಾಳೆ ಹಿಂದಿ ಕನ್ನಡ.
Kannada.
ಹಾಂ, ನಾಡಿದ್ದು ಹಿಂದಿ. ಶನಿವಾರವರೆಗೆ ಇವತ್ತು.
Hindi.
ಹ್ಞೂ ಹ್ಞೂ ಶನಿವಾರವರೆಗೆ ಇವತ್ತು ಮಿಡ್ ಟರ್ಮ್ ಎಕ್ಸಾಮ್ ಮುಗಿತಾವು, ಆಮೇಲೆ ಹಾಲಿಡೇ ಐತಿ.
Hindi drawing ನಾಳೆ. ನಾಳೆ.
ನಾನು ನೋಡ್ರಿ ಈಗ ಇವನೊಬ್ಬನ್ಗೆ ವ್ಯಾನ್ ಹತ್ತಿಸಿ ಬಂದ ಕೂಡಲೇ ನೋಡ್ರಿ ರಾಶಿ ಬಟ್ಟೆ ಇಟ್ಟೀನಿ, ಬಟ್ಟೆ ಒಗಿಬೇಕು ಅಷ್ಟು. ಈಗ ನಾಷ್ಟ ಮಾಡಿದೆ ಎಲ್ಲ ಖಾಲಿ, ಎಲ್ಲ ಬಳಿ ಚಿಟ್ಟಿನಿ, ಬಾಂಡೆನ ಅದನ್ನ ತಿಕ್ಕಿ ಇವು ಬಟ್ಟೆ ಒಗೆದು ಬಿಟ್ರೆ ಮಧ್ಯಾಹ್ನ ಅಡುಗೆ ಚಾಲು ಆಕೈತಿ. ಹೂ ನೋಡ್ರಿ ಇವತ್ತು ಎಷ್ಟು ಬಿಟ್ಟವು. ಚೆಂದ ಬರ್ದು ಬಾ, ಹ್ಯಾಂಡ್ ರೈಟಿಂಗ್ ನೋಡು. ಮೊನ್ನೆ ಮ್ಯಾಮ್ ಹೇಳ್ಯಾರಿಲ್ಲ ಹ್ಯಾಂಡ್ ರೈಟಿಂಗ್ ನೀಟ್ ಆಗ್ಬೇಕು ಅವನು ಅಂತೇಳಿ. ಹ್ಯಾಂಡ್ ರೈಟಿಂಗ್ ನೀಟ್ ಬರೀ, ರೈಟ್ ಆನ್ಸರ್ ಅಷ್ಟೇ ಅಲ್ಲ, ಹ್ಯಾಂಡ್ ರೈಟಿಂಗ್ ಕೂಡ ನೀಟ್ ಇರಬೇಕು. ಎಲ್ಲದು ಓದ್ತಾನೆ ರೀ, ಎಲ್ಲನೂ ಬರೀತಾನೆ. ಹ್ಯಾಂಡ್ ರೈಟಿಂಗ್ ಬೈದು ಬೈದು ಮುಂದೆ ಕೂತ್ಕೊಂಡು ಬರ್ಸಿದ್ರೆ ನೀಟಾಗಿ ಬರೀತಾನೆ, ಇಲ್ಲಾಂದ್ರೆ ದೊಡ್ಡ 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 ದೊಡ್ಡದು ಬರ್ದು ಎದ್ದು ಬಿಡೋದು ಆಟ ಆಡೋಕೆ. ಒಟ್ಟು ನಂದು ಹೋಮ್ವರ್ಕ್ ಮುಗೀತು ಅಂತೇಳಿ ಹಂಗೆ ಅದ ಸಿಟ್ಟು ಮಾಡ್ಕೊಂಡು ಹೇಳ್ಕೊತ ಕೂತ್ಕೊಂಡ್ರೆ ನೀಟಾಗಿ ಬರೀತಾನೆ. ಅವಸರ ಇರ್ತೈತೆ ರೀ, ಅದು ಅರ್ಜೆಂಟ್ ಇರ್ತೈತಿ ಆಟ ಆಡೋದು. ಹೋಮ್ವರ್ಕ್ ಮುಗಿಸಿ ದನ್ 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 ಗೀಚಿ ಇಟ್ಬಿಡೋದು. ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ ಇವತ್ತಿನ ವ್ಯಾನ್ ನಿಮ್ಮದು ಇಷ್ಟೊತ್ತಾತು?
ಯಾರಿಗೆ ಗೊತ್ತು? ಯಾರಿಗೆ ಗೊತ್ತು?
ಇವತ್ತು ಶಾವ್ಗೆ ಉಪ್ಪಿಟ್ಟು ಬಾ ಹೇಳಿದ್ನಲ್ರಿ, ಒಂದು 6-7 ತಿಂಗಳ ನಂತರ ಮಾಡೀನಿ. ಅಷ್ಟು ಸುಮ್ಮನೆ ತಿಂದು ನೋಡ್ರಿ, ಒಂದು ಅಗಳು ಉಳಿಲಿಲ್ಲ.
ಬಂತ.
ಬಂತಾ? ಬಂದಿರಿ ಚಪ್ಪಲ ಕೊತ್ತಡಿ.
ಅಂದ್ರೆ ಇಲ್ಲಿ ಅಂಗಡಿಯಾಗ ಚಾ ಕುಡಿಯಕ್ಕೆ ಬಂದ್ರೆ ನಂದು ಬಂದ್ ಮಾಡತ್ತಿದ್ದೆ ಅವ್ರ ಸಲುವಾಗಿ. ಮತ್ತು ಅವ್ರು ಬರ್ತಾರೆ ಜಲ್ದಿ ಬಂದ್ ಮಾಡಿದೆ, ಅಲ್ಲಿ ಚಾ ಕುಡ್ಸೋಕ್ಕಾಗಲಿಲ್ಲ. ಇಲ್ಲಿ ಚಾ ಮಾಡಿಟ್ಟೀನಿ ರೀ. ಅವ್ರು ಕೆಲಸ ಮಾಡಿದ್ರಿ, ಕೆಲಸ ಮುಗೀತು. ಹಾಗೆ ಬಿಸಿ ಮಾಡತ್ತೀನಿ ನೋಡ್ರಿ. ಕೇಟಿ ಮಸ್ತ್ ಆಗ್ಯದ ರೀ.
ನನಗೊಂದು ಕಪ್
ಆಯ್ತು ತಡಿ, ಕೊಡ್ತೀನಿ. ಕಪ್ಪಾರ ತಗೋ ಎಲ್ಲ. ನಾನು ಊಟ ಅವಂಗ ತನು ಜಾಗ ಬಂದಿತ್ತು, ಊಟ ಮಾಡ್ತಾ ಇರ್ತಾಳ. ನೀನು ಕಾಜಿನ ಗ್ಲಾಸ್ ಇತ್ತಲ್ಲ, ಹೊಡಿತೇನೆ ಒಂದು.
ಏನ್ರಿ?
ಕಾಜಿನ ಗ್ಲಾಸ್ ಇತ್ತಲ್ಲ ಒಂದು, ನಿಂದು ಹೊಡಿತು.
ಹೊಡಿತು, ಇನ್ನೊಂದು ಹೊಡೆದ್ರು.
ಹೆಂಗೆ ಸೋಸ್. ತಗೋರಿ ಮೇಡಮ್ ಅವ್ರ, ಮೊದ್ಲು ಅವ್ರು ಕೊಟ್ಟು ಬರ್ತೀನಿ ತಡಿ. ತಗೋ ತಗೋ.
ಕೊಟ್ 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 ಬರ್ರಿ.
ತಗೋ ತಗೋ. ನೀನದು ಮಾಡ್ಕೊಡ್ಲಿಲ್ಲ, ಮಾಡ್ಕೊಡಿದ್ದಾರೆ ಕುಡಿ ಶಾನೆಕಾಯಿ. ಅಲ್ಲೋದ್ರಿ ಹಾಂ ತಗೋರಿ. ಒಳಗೆ ಕುಂದ್ರ ಬರ್ರಿ ತಗ. ಒಟ್ಟು ನಿಮ್ಗೆ ಕಲ್ಲ ಬೇಕನ ಕುಂದ್ರಾಕ? ನಿಮ್ಮ ಮಾಡೋದ್ನಾಗ ರೀ ಒಂದು ನಾಲ್ಕು ಕಲ್ಲು ಹಾಕೋಲಿಲ್ಲ.
ಹಾಂ,
ಮುಂದೆ ಹಾಕಿರೋದು ಬಿಡು, ಮುಂದೆ ಹಾಕಿರೋದು ಬಿಟ್ವಿ. ಇದು ಗಟ್ರ ದೊಡ್ಡ ಗಟ್ರ ಹಿಂಗೆ ಉಳ್ದಾ ಬಿಡ್ತ್ರಿ.
ಗಾಡಿ ಪಾಡಿ ನಿಲ್ಸಾ ಬರ್ತಿತ್ತು.
ಹ್ಞೂ, ಈಗ ನಿಲ್ಸಕ್ಕೆ ಬರ್ತ ಬಿಡ್ರಿ. ಅಂದ್ರೆ ನಾವು ಏನು ಹೊರಗೆ ಹಚ್ಚಂಗಿಲ್ಲ ಸುಮ್ಮನೆ. ಅವು 400 ರೂಪಾಯಿ ಒಂದು ಕಲ್ ರೀ ಪೇಪರ್ ಅವ್ರು. ಈಗ ಇನ್ನೊಂದು 5 ಕಲ್ ಬೇಕು. ಇದರ ಕ್ಲಿಯರ್ ಆಯ್ತು ಬಿಡ್ರಿ ನಮ್ದು ಇಲ್ಲಿ. ನೀವು ಪೈಪ್ ಹಾಕೋದಿರಲಿ, ಎಷ್ಟು ಕಸ ಬೆಳೆದೈತಿ. ಮುಗೀತು ರೀ ಎಲ್ಲ. ಆಮೇಲೆ ಸ್ವಲ್ಪ ವಿವರಣೆ ಮಾಡ್ತಾಳೆ. ಮುಗೀತು ನೋಡಿ. ಏನಂದೆ? ಮುಗೀತಾ ಅಂದೆ. ಏನು ದೊಡ್ಡ ಕೆಲಸ ಅದು?
ಆ ಪೈಪ್ ಹಾಕೋದಿತ್ತು, ಮೋಟ್ರ್ ಜೋಡ್ಸೋದಿತ್ತು.
ಆತು, ಹೊರಗಿನ ಪೈಪ್ ಹಾಕಿದ್ರು.
ಹೌದಾ? ಎಂಥದ್ದು ವೈಟ್ ಪ್ಲಾಸ್ಟಿಕ್ ಹಾಕಿದ್ರನ?
ಪಟ ಪಟ್ ನಾವು ಮಾಡ್ಬೋದಿತ್ತು. ಹಾಂ, ವೈಟ್ ನಮ್ಮ ಹಳೆ ಅಂಗಡಿ ಅವು ಇಲ್ಲಿ ಪೈಪಲ್ಲಿ ನಮ್ಮ ಹಳೆ ಅಂಗಡಿಗೆ ಇದ್ವಲ್ಲ, ಅಂಥ ಪೈಪ್ ಬರಂಗಿಲ್ಲ ಅಂತ ಭಾಳ ಕ್ವಾಲಿಟಿ. ಅವನೇ ಹೇಳ್ದ, ಕ್ವಾಲಿಟಿ ಪೈಪ್ ಅದನ್ನ ಹಾಕ್ಬಿಟ್ಟು ಚಲೋ ಅದಾವ ಅಂತೇಳಿ.
ಚಾ ಹೆಂಗಾಗೈತಿ? ಯಾಕೆ ಇಷ್ಟ ಆಗೈತಿ?
ಸಕ್ರೆ ಪಾಕ.
ಮನೆ ಹಿತ್ಲಿ ಗಿಡ ಮನೆಗೆ.
ಅದೆಲ್ಲ ಹಂಗೆ ಕುಡಿತಿದ್ದಾರ ಆ ಟೇಸ್ಟ್ನ.
ಹಾಂ, ನಿನಗೆ ಇಷ್ಟ ಆಗಿಲ್ಲ, ನೀ ಹೋಗ್ಲಿ ಬಿಡ ಹೋದಾತ.
ನೀವು ಹಂಗೆ ಮಾಡಿಬಿಡ್ ಬಿಡ್ರಿ ಟೇಸ್ಟ್ನ ನೀವು.
ಅವಲ್ಲ ನಾನು ಬ್ಯಾಗ್ ಉಳಿದ್ದಾವು, ನಾವು ಪತ್ತೆ ಮಾಡ್ತೀವಿ.
ಉಂಡು ಬರ್ರಿ ರೊಟ್ಟಿ ಸಾರು.
3 ಗಂಟೆ ಆಗಿಬಿಡ್ತು ನೋಡ್ರಿ, ಮತ್ತು 4ಕ್ಕೆ ಹೋಗ್ಬೇಕು. ಏನಂತ?
ರೊಟ್ಟಿನ ಸಾರು.
ಹುಣಸ್ ಮಗ್ಗ ಹುಣಸ್ ಕಠಿಣ ಸರ.
ಅಲ್ಲ, ರೊಟ್ಟಿ.
ಪಾಲಕ್ ಅನ್ಸ ಮುಂಜಾನೆ ಅವ್ರಿಗೆ ಚಾ ಕೊಡಕ್ಕೆ ಬಂದು ಪಾಲಕ್ ತೆಗ್ಡಂದಿದ್ಯಾ, ಒಂದು ಪಾಲಕ್ ತೆಗೆದಿಟ್ಟಿದ್ದೆ. ಈಗ ಮತ್ತೆ ನಾಳೆ ಬಾಡಿಸ್ಬಿಡದನ್ನ ಭಾಳ ಟೈಮ್ ಕೊಟ್ಟು ತೊಗೊಂಬಂದಿನಿ ಪಾಲಕ್.
ರಾತ್ರಿಗೆ ಏನೋ ಒಂದು ಮಾಡ್ತೀನಿ.
ಎಷ್ಟು ಕೆಲಸ ಅದು ನೋಡ್ರಿ, ಅದು ರೆಸ್ಟ್ ಆಗಲಿಲ್ಲ ನಂಗೆ. ಮತ್ತು ಅಡ್ಡಾಡೋದು, ಅಂಗಡಿ ಕೆಲಸ, ಅದು ಇದು, ಮತ್ತು ವಿಡಿಯೋ ಅಪ್ಲೋಡು ಆಯ್ತು.
ಮತ್ತೆ ಯಾಕೆ ಕೆಲಸ ಆಗಲಿಲ್ಲ? ಅಂಗಡಿ ತಂದು ಕೊಟ್ಟಿದ್ನಲ್ಲ ನೀನು.
ಇಲ್ಲ ಇಲ್ಲ, ತೊಗೊಂಬಂದು ವಾಪಸ್ ಇಟ್ಟು ನಾನು.
ಹೌದಾ?
ಅದು ಕೆಲಸ ನಾಳೆ ಆಗುತ್ತೆ, ಇವತ್ತು ಆಗಂಗಿಲ್ಲ ಎಲ್ಲನೂ ಒಂದೇ ದಿನ ಅಂದ್ರೆ.
ಇಲ್ಲ, ನಾ ಮಾಡ್ತೀನಿ ತಗೋ, ಇವತ್ತೆಲ್ಲ ರೆಡಿ ಇಟ್ಕೊಂಡಿನಿ ರಾತ್ರಿ ನಾಳೆ ಒಯ್ತೀನಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳತ್ತೀನಿ. ಮುಂಜಾನೆಯಿಂದ ಯಾವಾಗಲೂ ಆಲ್ಮೋಸ್ಟ್ ಬೆಳಗ್ಗಿಂದನೇ ಲಾಗ್ ಚಾಲೂ ಮಾಡೋದು. ಒಂದೊಂದು ಸರಿ ಈ ಗಡಿಬಿಡಿ ಇದ್ದಾಗ ಬೆಳಗ್ಗೆ ಮಾಡಿರಲ್ಲ ಅಷ್ಟೇ ರೀ. ಬರೀ ಇವತ್ತಿನ ಲಾಗು ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಏನಪ್ಪ ಅಂದರೆ ಇವತ್ತು ಇವಾಗ ಸ್ಕೂಲ್ ಬಾಕ್ಸಿಗೆ ಲಂಚ್ಗೆ ಪಾಲಕ್ ತೊಗೊಂಡಿದ್ರೆ ಇಷ್ಟು ಮಾಡ್ರೆ ಸುಮ್ಮನೆ ಹಾಳಾಗುತ್ತೆ, ಬಿಟ್ರೆ ಫ್ರೆಶ್ನೆಸ್ ಎಲ್ಲ ಹೋಗ್ಬಿಡ್ತೈತೆ ಅದು ಬಿಟ್ಟಾಗೆಲ್ಲ. ಹಾಗಾಗಿ ನೀನೆ ತೊಗೊಂಬಂದ್ರೆ ಮಧ್ಯಾಹ್ನ ರಾತ್ರಿ ಮಾಡ್ಬೇಕು ಅಂದ್ಕೊಂಡೆ, ರಾತ್ರಿ ಅಡುಗೆ ಜಾಸ್ತಿ ಇತ್ತು ಮಧ್ಯಾಹ್ನದ್ದು, ಹಾಗಾಗಿ ಬಿಟ್ಟೆ. ಈಗ ಕುದಿಸಿ ಆರಾಕಿಟ್ಟಿದ್ರೆ ಅದನ್ನು ಆರಿದೆಲ್ಲ ತಣ್ಣಗಾಗೈತಿ. ಈಗ ನಾವು ಇದಕ್ಕೆ ಎಲ್ಲ ದಿನಸಿ ಹಾಕ್ಕೊಂಡು ರುಬ್ಬಂದ್ರೆ ದಿನಸಿ. ಈಗ ನೋಡ್ರಿ, ಇದಕ್ಕೆ ಪಾಲಕ್ ಸೊಪ್ಪಿಗೆ ಬೆಳ್ಳುಳ್ಳಿ, ಇದಕ್ಕೆ ಬೇರೆ ಮತ್ತು ಎಕ್ಸ್ಟ್ರಾ ಖಾರ ಹಾಕಂಗಿಲ್ಲ. ಹಾಗಾಗಿ ಮೆಣ್ಸಿನ್ಕಾಯಿ 4 ಮೆಣ್ಸಿನ್ಕಾಯಿ ಎರಡೆರಡು ಪೀಸ್ ಮಾಡಿ ಹಾಕೀನಿ. ಕೊತ್ತಂಬರಿ ತಕ್ಕೊಂಡು ತೆಗೆದು ತೊಳೆದಿಟ್ಟಿನಿ ರೀ. ನೆಕ್ಸ್ಟ್ ಈಗ ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ಪೂನ್ ಎಲ್ಲಿಟ್ರಿ ಇದ್ರ ನಾವು ಕೆಳಗೆ ಹೋಗ್ಯಾವನ?
ಗೊತ್ತಿಲ್ಲ.
ಹೌದು, ಬುಡಕದ. ಸ್ವಲ್ಪ ಜೀರಿಗೆ ರೀ. ಇದಿಷ್ಟ ಹಾಕಿ ಇದನ್ನೀಗ ನೀರೇನು ಹಾಕೋದು ಬೇಡ, ಯಾಕಂದ್ರೆ ಪಾಲಕ್ ಸೊಪ್ಪು ಕುದ್ದಿರ್ತೈತಿ, ಅದ್ರಾಗ ನೀರಿನ ಅಂಶ ಭಾಳ ಇರ್ತೈತಿ. ಅದು ನಮ್ಗೆ ಹೆಂಗೆ ಬೇಕೋ ಹಂಗೆ ಪೇಸ್ಟ್ ಹದ ಬರ್ತೈತಿ. ಬೆಳ್ಳುಳ್ಳಿ ಖಾಲಿ ತರಿಸ್ಬೇಕು ಪಪ್ಪನ ಜೊತೆಗೆ ಕಂದ.
ಏನು ಮಾಡ್ತೀವಿ ಮಮ್ಮಿ ಲಂಚಿಗೆ?
ಪಾಲಕ್ ರೈಸ್ ಗೊತ್ತಾಗಲ್ಲ ನಿಂಗೆ, ಪಾಲಕ್ ಮಿಕ್ಸಿ ಹಾಕೋದು ನೋಡಿ.
ಏ ಕೊಬ್ಬರಿ ನೆನಪರ್ತಿ.
ಹ್ಞೂ.
ಈಗ ನೋಡ್ರಿ, ಈಗ ಇದಕ್ಕೆ ಒಣ ಕೊಬ್ಬರಿ ಹಾಕೋಬೇಕು ಒಂಚೂರು, ಅಂದ್ರೆ ಟೇಸ್ಟ್ ಆಗುತ್ತೆ. ಮೆಂತ್ಯ ರೈಸ್ ಆಯಿತು, ಪಲಾವ್ಗೆ ಒಂದೊಂದು ಸರಿ ಹಾಕಿ ನೋಡ್ರಿ, ರುಚಿ ಬೇರೆನೇ ಬರ್ತೈತಿ, ಭಾರಿ ಮಸ್ತ್ ಇರ್ತೈತಿ. ನಾನು ಪಲಾವ್ಗೆ ಹಾಕೋದು ಕಡಿಮೆ, ಪಾಲಕ್ ರೈಸ್ ಮಾತ್ರ ಹಾಕಬೇಕು ರೀ. ಕಾಯಿ ಹಸಿ ಕಾಯಿ ಹಾಕಿದ್ರೆ ಇನ್ನೂ ಚಲೋ ಆಗುತ್ತೆ. ಸದ್ಯಕ್ಕೆ ಈಗ ನಾನು ಈ ಕಡೆ ಪೂರ್ತಿ ಹಸಿನೂ ಇಲ್ಲ, ಪೂರ್ತಿ ಒಣಗೂ ಇಲ್ಲ, ಅದು ಅದನ್ನು ಹಾಕಾಕತ್ತೀನಿ. ಮೊನ್ನೆ ಏನು ಬೂಸ್ ಬೂಸ್ ಬರಾಕತ್ತಿದ್ದಿರಿ ಅವು, ಖರ್ಚಿಲ್ಲ ಮನೆ ಕೊಬ್ಬರಿ ಇದು ಭಾಳ ಕಡಿಮೆ, ಹಾಗಾಗಿ ಬಿಸಿಲಿಗೆ ಇಟ್ಟಿತ್ತು. ಅದು ಬಿಸಿಲಿಗೆ ಇಟ್ಟ ದಿವಸ ನೆನಪಾಗಿಲ್ಲ, ಅವತ್ತು ರಾತ್ರಿ ಮಳೆಗೆ ನೆಂದಿದ್ರು ಅವು. ಹಾಗಾಗಿ ಸ್ವಲ್ಪ ಕಲರು ಎಲ್ಲೋ ಬಂದ ಕೊಬ್ಬರಿ ಅದು ಕೆಟ್ಟಿಲ್ಲ, ಟೇಸ್ಟ್ ಮಾತ್ರ ಸಖತ್ತದವು. ಎಷ್ಟು ಸಾಕು.
ಒಂದು ನಾನು ಮುಚ್ಚಿಟ್ಟೀನಿ.
ಹ್ಞೂ ಹ್ಞೂ ತಗೋ. ಈಗ ರುಬ್ಬಣ್ರಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ, ಅದಕ್ಕೆ ಇವೆಲ್ಲ ಸ್ಪೈಸಸ್ ಎಲ್ಲ ಹಾಕೀನಿ. ಚಕ್ಕೆ, ಹೂವು, ಎಲೆ ಎಲ್ಲ, ಲವಂಗ ಎಲ್ಲ ಹಾಕೀನಿ ರೀ. ಈಗ ಈ ಕಡೆಗೆ ಅಕ್ಕಿನ ತೊಳೆದಿದ್ದೀನಿ ಅಲ್ಲೇ ನೆನೆಸಿ. ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊನ ಸ್ವಲ್ಪ ಕರಿಬೇವು ಹಚ್ಚಿಟ್ಕೊಂಡೀನಿ. ಫಸ್ಟ್ ಉಳ್ಳಾಗಡ್ಡಿ ಹಾಕೋಣ ಇದಕ್ಕೆ. ಹಸಿ ವಾಸನೆ ಹೋಗೋವರೆಗೆ ಫ್ರೈ ಆಗಲಿ. ಈಗ ನಾವು ಉಪ್ಪು ಹಾಕೊಂಬಿಡೋಣ ಇದೇ ಟೈಮ್ನಾಗ, ಅಂದ್ರೆ ಅವು ಫ್ರೈ ಹಾಕೋ ಬೇಗ. ಎಣ್ಣೆ ಒಂಚೂರು ಭಾಳ ಆತು ಅನ್ಸತ್ತೆ ನಾ ತೊಗೊಂಡಿರೋ ಅಕ್ಕಿಗೆ. ಈಗ ನೋಡಿರಿ ಕಲರೆಲ್ಲ ಚೇಂಜ್ ಐತಿ. ಟೊಮೆಟೊ ಹಣ್ಣು ಈಗ ಹಾಕೋದು ಬೇಡ, ಲಾಸ್ಟಿಗೆ ಹಾಕೋಣ. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಪಾಲಕ್ ಅದನ್ನ ಹಾಕೋಣನ್ರಿ.
ಈಗ ನೋಡ್ರಿ, ಇದು ಮಸಾಲೆ ಹಸಿಯಾಗಿ ರುಬ್ಬಿದ್ವಲ್ಲ, ಹಂಗಾಗಿ ಹಸಿ ವಾಸನೆ ಹೋಗೋವರೆಗೆ ಈ ಥರ ಫ್ರೈ ಮಾಡ್ಬೇಕು. ಅದನ್ನ ಎಣ್ಣೆ ಬಿಡೋವರೆಗೆ ನೋಡ್ರಿ, ಎಣ್ಣೆ ಎಲ್ಲ ಬಿಟ್ಟೈತಿ, ಕಲರ್ ಚೇಂಜ್ ಆಯ್ತು ಅಲ್ಲೇ. ಈಗ ನಾವು ಇದಕ್ಕೆ ನೆನೆಸಿರೋ ಅಕ್ಕಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ನೀರು ಹಾಕಿ ಮುಚ್ಚಿಡೋಣ ರೀ.
ಸ್ಟಾರ್ಟ್.
ಈಗ ನೋಡ್ರಿ, ಅಕ್ಕಿ ಹಾಕೀನಿ. ಈ ಥರ ಸ್ವಲ್ಪ ಅಕ್ಕಿನ ಬಿಸಿ ಮಾಡ್ಕೊಳೋಣ ಇದ್ರೊಳಗೆ. ಅಂದ್ರೆ ಅನ್ನ ಬಿರಿಯಾನಿ ಆಗುತ್ತಲ್ಲ ರೀ, ಹಂಗಾಗುತ್ತೆ, ಟೇಸ್ಟ್ ಭಾರಿ ಬರ್ತೈತಿ. ಈಗ ಒಂದು ನಿಮಿಷ ಅದನ್ನ ಹುರಿದಿನ ಅಕ್ಕಿ ಎಲ್ಲ. ಹಾಂ, ಹೆಂಗೈತೆ ನೋಡ್ರಿ, ಸಾಕು. ಈಗ ಇದಕ್ಕೆ ನೀರು ಹಾಕೊಂಬಿಡೋಣ. 1, 2, 3,
3.5.
3.5, 4 ಹಾಕ್ಬೇಕಿತ್ತು. ಅಕ್ಕಿ ನೆನ್ಸಿಟ್ರೆ ಭಾಳ ತಾತು ಮೆತ್ತಗೆ ಇರ್ತೈತಿ. ಆಮೇಲೆ ಫ್ರೈ ಒಂದು ಮಾಡಿ ಹಾಕಿವಿ ಅಕ್ಕಿನ, ಸಾಕಾಗ್ತೈತೆ ಆರಾಮ. 2 ಸೀಟಿ ಆದ್ರೆ ರೆಡಿ ಆಗ್ಬಿಡ್ತೈತಿ ಪಾಲಕ್ ರೈಸ್. ಈಗ ಇದಕ್ಕೆ ಇನ್ನೊಂದು ಹಾಕೋದು ಮರ್ತೇನೆ ರೀ, ಅದೊಂದು ಹಾಕಿ ಕುದಿ ಬಿದ್ಮೇಲೆ ಕುಕ್ಕರ್ ಮುಚ್ಚ ಹಾಕ್ಬಿಡೋಣ. ಇದಕ್ಕೆ ಟೊಮೆಟೊ ಈಗ ಹಾಕೋತೀವಿ ರೀ.
ಆಹಾ, ಟಮಾಟೊ ಬಲಿ ಮಜಾ.
ಈಗ ಅದು ಕುದಿ ಬಿಡೋವರೆಗೆ ಬಿಡೋಣ. ಕುದಿ ಬಿದ್ಮೇಲೆ ಸಿಟಿ ಮುಚ್ಚೋಣ, ಕುಕ್ಕರ್ ಮುಚ್ಚ ಮುಚ್ಚೋಣ.
ಅಮ್ಮ, ಏನ್ ತರ್ತಿ ಇವತ್ತು? ಪಾಲಕ್ ರೈಸ್.
ಪಾಲಕ್ ರೈಸ್ ಸರಿ.